ಸ್ನೇಹಿತರೆ, ನಾನಿವತ್ತು ನಿಮಗೆ ಅತ್ಯುತ್ತಮವಾದ ನೀರಿನ ಮನೆಮದ್ದಿನ ಬಗ್ಗೆ ಕೆಲವು ಮಾಹಿತಿ ನೀಡಲಿದ್ದೇನೆ. ಒಂದು ವೇಳೆ ಈ ಮಾಹಿತಿ ಇಷ್ಟವಾದರೆ ಖಂಡಿತ ಶೇರ್ ಮಾಡಿ ಹಾಗೂ ಫಾಲೋ ಮಾಡೋದನ್ನು ಮರಿಬೇಡಿ. ಪ್ರತಿಯೊಬ್ಬರು ಮನೆಯಲ್ಲಿ ಅನ್ನವನ್ನು ಮಾಡೇ ಮಾಡ್ತೀರಾ. ಹೀಗೆ ಅನ್ನ ಮಾಡೋಕ್ಕೂ ಮುಂಚೆ ಎಲ್ಲರೂ ಅಕ್ಕಿಯನ್ನು ತೊಳೆದೇ ತೊಳಿತೇವೆ. ಈ ಅಕ್ಕಿಯನ್ನು ತೊಳೆದ ನೀರು ತ್ವಚೆ, ಆರೋಗ್ಯಕರ ಕೂದಲು, ಶಕ್ತಿ ಸಂವರ್ಧನೆಗೆ ತುಂಬ ಉಪಯುಕ್ತವಾಗಿದೆ. ಇನ್ನು ನಿಮ್ಮ ಹೊಟ್ಟೆ ಏನಾದರೂ ಕರಗಿಸಬೇಕು ಅಂದುಕೊಂಡ್ರೆ, ಇಲ್ಲವೇ ಕಲೆ ಇಲ್ಲದ ತ್ವಚೆ ಬೇಕು, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಬೇಕು ಎಂಬ ಆಸೆ ನಿಮಗಿದ್ರೆ ಪ್ರತಿದಿನ ನಿಂಬೆ ರಸವನ್ನು ನೀರಿಗೆ ಬೆರೆಸಿ ಕುಡಿಯಿರಿ. ಮತ್ತೊಂದು ಮಾಹಿತಿ ಏನಪ್ಪಾ ಅಂದರೆ, ತೂಕ ಇಳಿಕೆ, ಋತುಚಕ್ರದಲ್ಲಿ ಸಮಸ್ಯೆ ಇದ್ದರೆ ಜೊತೆಗೆ ಜೀರ್ಣಕ್ರಿಯೆ ವೃದ್ಧಿಗೆ ಸೋಂಪು ಕಾಳು ನೀರನ್ನು ಕುಡಿಯಿರಿ. ಇನ್ನು ಶೀತ ಮತ್ತು ತಲೆನೋವು ನಿವಾರಣೆಗೆ ಶುಂಠಿ ನೀರನ್ನು ನೀವು ಪ್ರತಿದಿನ ಕುಡಿಯಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತ ಎನಿಸಿದರೆ ನಿಮ್ಮ ಕುಟುಂಬದವರು, ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ.